ಹಾಗೆ ಇವಾಗ ಕಾಣ್ತಿದ್ದೀನಿ. ಬೆಳಿಗ್ಗೆ ನಿನ್ನೆ ನೈಟು RCB match ಇತ್ತಲ್ವ, 1 ಗಂಟೆಗೆ ಮಲಗಿದ್ದೀವಿ. ನಿದ್ದೆ ಸರಿಗೆ ಆಗಿಲ್ಲ, ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆ. ನಿನ್ನೆ ಒಂದು ಸ್ವಲ್ಪ ಹಿಟ್ಟಿತ್ತು, ದೋಸೆ ಹಾಕೋಣ ಸರಿ ಆಗುತ್ತೆ, ಸ್ವಲ್ಪ ಇದೆ, ಅದು ಆಗಲ್ಲ. ಇವ್ರು ಏನು ಹೇಳ್ತಿದ್ದಾರೆ, ಹೋಟ್ಲಲ್ಲಿ ತರ್ತೀನಿ ಬಿಡು ಇಡ್ಲಿ ಏನಾದರೂ, ಮಧ್ಯಾಹ್ನ ಏನಾದರೂ ನಿನಗೆ ಮಾಡ್ಕ, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗ್ಬರಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಯಾರ. ಅದಕ್ಕೆ ಮ್ಯಾಂಗೋ ಇತ್ತು, ಮ್ಯಾಂಗೋ ಕಟ್ ಮಾಡ್ತೀನಿ, ಅವರು ಏನು ತರಕ್ಕೆ ಹೋಗೋದ. ತಲೆ ಸಿಕ್ಕಾಪಟ್ಟೆ ನೋಯ್ತಿತ್ತು ಫ್ರೆಂಡ್ಸ್, ಏನು ನಿಂದ್ರಕ್ಕಾಗ್ತು ಕುಂದ್ರಕ್ಕಾಗ್ತಿಲ್ಲ. ಹಾಗೆ ಪ್ರಿಯಾಂಶ್ ನಾನು ಅವ್ನಿಗೆ ಏನಾದರೂ ತಿನ್ನಿಸ್ಕೊಂಡು ಸ್ಕೂಲಿಗೆ ಬಿಟ್ಟು ಹೋಗ್ತೀನಿ, ನೀನು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಮಧ್ಯಾಹ್ನ ಏನಾದರೂ ಮಾಡ್ಕೊತೀನಿ ಅಂತಂದು ಹೇಳ್ಯಾರ. ಅದಕ್ಕೆ ಮ್ಯಾಂಗೋ ಕೊಯ್ದಿರ್ತೀನಿ, ಇಡ್ಲಿ ಅವ್ರು ತಿಂದು ಸ್ವಲ್ಪ ಮ್ಯಾಂಗೋ ತಿಂದು ಹೋಗ್ತಾರೆ ಅಂತೇಳಿ. ನಿಜ ಫ್ರೆಂಡ್, ನಮಗೆ ಆರಾಮಿಲ್ಲ ಅಂದರೆ ಈ ನನ್ನ ಹಸ್ಬೆಂಡ್ ಈಗ ಸದ್ಯಕ್ಕೆ ಕೆಲಸ ಇಲ್ಲ, ಡ್ಯೂಟಿಗೆ ಹೋಗ್ತಿಲ್ಲ. ಇಂಥ ಸಿಚುವೇಶನ್ನಾಗ ಹೋಟ್ಲ ಪಾಟ್ಲ ತಿಂದರೆ ಚೆನ್ನಾಗಿರಲ್ಲ, ಸುಮ್ಮನೆ ಖರ್ಚಿನ ಮೇಲೆ ಖರ್ಚು. ಅವ್ರೇನ ಏನಂದಿಲ್ಲ, ನನಗೆ ಅನಿಸಿತ್ತು. ಬಟ್ ಏನು ಮಾಡ್ತೀರಾ, ನನಗೆ ಅಲ್ಲಿ ಸ್ವಲ್ಪ ತಲೆ ಸಿಕ್ಕಾಪಟ್ಟೆ ನೋಯ್ತಿದ್ಲು. ಅವ್ರು ಅಂದರು, ನೀನೇನು ಯಾವಾಗಲೂ ಹಿಂಗೆ ಮಾಡ್ತೀಯ, ಆರಾಮಿದ್ರು ನೀನೇ ಎದ್ದು ಮಾಡ್ಕೊತಿ, ನಿದ್ದೆ ಆಗಿಲ್ಲಲ್ಲ, ನಿದ್ದೆ ಮಾಡಬೇಕಾದ್ರೆ ಮಧ್ಯಾಹ್ನಕ್ಕೆ ಮಾಡಂತ ಇವಾಗ ತಂದಿರ್ತೀನಿ ಅಂತ ಹೇಳಿದರು. ಅದೇ ತರಕ್ಕೆ ಹೋಗಿದ್ದಾರೆ, ಮ್ಯಾಂಗೋ ಕೊಯ್ದಿಡೋಣ ತಿಂತಾರೆ ಅಂತೇಳಿ. ಫ್ರಿಜ್ಜಲ್ಲಿ ಹಂಗೆ ಇದು ಮೊನ್ನೆ ಸಂಡೆ ತಗೊಂಡಿದ್ದು, ತಗೋಣ. ನನಗೆ ಬೇಜಾರಾಯ್ತು ಫ್ರೆಂಡ್ಸ್, ಈಗಿನ ಸಿಚುವೇಶನಿಗೆ ನಾವು ಸ್ವಲ್ಪ ಖರ್ಚು ಕಮ್ಮಿ ಮಾಡಬೇಕು. ಜಾಸ್ತಿನೇ ಆಗ್ತಿದೆ ಹೊರತು ಕಮ್ಮಿ ಅಂತ ಆಗ್ತೇ ಇಲ್ಲ. ಇದು ಹೆಂಗೆ ಎಂತ ಬಳ್ಳಾರಿಗೂ ಅಲ್ಲಿ ಹಂಗೆ ಖರ್ಚಾಯಿತು ಯಪ್ಪ. ನಾನು ಫ್ರೆಂಡ್ಸ್ ಖರ್ಚಿನ ಬಗ್ಗೆ ಯೋಚನೆ ಮಾಡಿದೆ, ಅವ್ರು ಏನು ಯೋಚನೆ ಮಾಡಲ್ಲ, ಅವ್ರು ಹಂಗೆ ಗಂಡ್ಮಕ್ಳು ಅದೇ ರೀತಿ. ನಾವು ಹೆಣ್ಮಕ್ಳು ಖರ್ಚು ಮಾಡೋದು. ತಲೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕ ಹೊಡಿತಿದೆ, ನಿದ್ದೆ ಆಗಬೇಕು, ನಿದ್ದೆ ಆಗಿರಲ್ಲ, ತುಂಬ ನೋಯ್ತಿದೆ. RCB win ಆಗಿದ್ದೊಂದು ಫುಲ್ಲು ಇದಕ್ಕೆ, ಅದರಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಇವರು ಡ್ಯೂಟಿಗೆ ಹೋದರೆ ಅಡುಗೆ ಮಾಡೋಕ್ಕೆ ಬೇಷು ಹೋಗಲ್ಲ, ಲೇಟಾಗಿ ಹೋಗಲ್ಲ ಅಂತ ಅಂದರೆ ಬೇರೆ ಅದೇ ಡ್ಯೂಟಿದ ಮೇಲೆ ಕೆಲಸದ್ದು ಮಾತಾಡ್ಕೊಂಬರಕ್ಕೆ ಹೋಗ್ತಾರೆ. ಅದಕ್ಕೋಸ್ಕರ ಇರಲಿ ಬಿಡು ಅಂತ ಲೇಜಿ ಮಾಡಿ ಫೋನ್ ಅದು ಇದು ವಿಡಿಯೋ ನೋಡಿಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಎಚ್ಚರ ಆಗಿತ್ತು 4:30ಗೆ ಹಂಗೆ ನೋಡಿಬಿಟ್ಟು ಇನ್ನೂ ಸ್ವಲ್ಪ ತಲೆ ಹಿಡ್ದಂಗೆ ಆಗ್ಬಿಟ್ಟಿದೆ. ಅದಕ್ಕೆ ಎಣ್ಣೆ ಹಚ್ಕೊಂಡು ಚಹಾ ಕುಡ್ದೀನಿ ಅಷ್ಟೇ, ಇನ್ನೇನು ತಿಂದಿಲ್ಲ. ಇನ್ನು ನನಗೇನು ಒಲ್ಲೆ, ನಾನು ಫಸ್ಟ್ ನಿದ್ದೆ ಮಾಡ್ಬೇಕಂತ. ಅದಕ್ಕೆ ಏನಾದರೂ ತಿಂದು ಟ್ಯಾಬ್ಲೆಟ್ ತರ್ತೀನಿ, ತಗೊಂಡು ಮಕ್ಕ ಬೆಳಿಗ್ಗೆ ಮಧ್ಯಾಹ್ನ ಎದ್ದು ಏನಾದರೂ ಮಾಡ್ಕೊತೀನಿ ಅಂತ ಹೇಳಿದ್ರು. ನೋಡ್ಬೇಕು, ಸ್ಕೂಲಿಗೆ ಕಳಿಸಿ ಮಲಗಿಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು. ನೀರು ಬರ್ತವೆ ಇವತ್ತು, ನಿನ್ನೆ ಆ ಕಡೆ ಸೈಡ್ ಬಿಟ್ಟಾರೆ, ಇವತ್ತು ನೀರು ಬರ್ತವೆ. ಅದು ಒಂದು ಟೆನ್ಷನ್ ಅಪ್ಪ. ನೀರು ಬಂದರೆ ಮಧ್ಯಾಹ್ನ ಅಡುಗೆ ಮಾಡ್ಕೋಬೇಕು, ನಾನೇ ಹೋಗ್ಬೇಕು, ಹೆಂಗಾಗುತ್ತೆ ಅಂತೇಳಿ. ಮ್ಯಾಂಗೋ ಕೊಯ್ತೀನಿ ಈಗ ಸದ್ಯಕ್ಕೆ. ಪಾರ್ಸಲ್ ಬಂದಿದೆ, ಮ್ಯಾಂಗೋನ ಕಟ್ ಮಾಡಿಟ್ಟಿದ್ದೀನಿ.
Mango, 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 mango.
Mango, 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 ಇಲ್ಲೇ ಮ್ಯಾಂಗೋ.
ಕೂಡು. ಮ್ಯಾಂಗೋ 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 ಅಂತ ತಿಂದ್ರಿ ತಿಂದ್ರಿ. ಹಾಯ್ ಗೈಸ್, ಇನ್ನು ತಲೆನೋವು ಮಲಗಿದ್ದೆ ಸ್ವಲ್ಪ ಹೊತ್ತು. ಮಲಗಿದ್ಮೇಲೆ ಸ್ವಲ್ಪ ಆರಾಮ್ ಅನ್ಸಿತ್ತು ನನಗೆ. ನಿದ್ದೆ ಆಗಿಲ್ಲ ಅಂದ್ರೆ ಹಂಗೆ. ನಿನ್ನೆ RCB ಗೆದ್ದಿದ್ದು ಖುಷಿ ನಿದ್ದೆನೇ ಮಾಡಿಲ್ಲ ಅಸಲು. ಈಗ ಸ್ವಲ್ಪ ಮಲಗಿದ್ದೀನಿ ಅಲ್ವಾ, ಒಂದು ಸ್ವಲ್ಪ ಓಕೆ ಓಕೆ. ಇನ್ನು ಇವತ್ತು ಬೆಂಗಳೂರಲ್ಲಿ ಸ್ಟೇಡಿಯಮ್ದಾಗೆಲ್ಲ ಫುಲ್ಲು ಸೆಲೆಬ್ರೇಷನ್ ಇದೆ ಅಲ್ವಾ, ಅದೇ ನೋಡೋಕೆ ಖುಷಿ. ಅಡ್ಗೆ ಮಾಡಬೇಕು. ನನ್ನ ಹಸ್ಬೆಂಡ್ ಇವತ್ತು ಅಡ್ಗೆ ಮಾಡಿಲ್ಲ ಅಂದರೆ ಸೀದಾ ನಡಿ ಗಟ್ಟು ಕಟ್ಕೊಂಡ ಅಂತಾರೆ. ಇನ್ನು ಬಿರಿಯಾನಿ ತಗೊಂಬರ್ತಿದ್ದೆ ನಾನು ಅಡ್ಗೆ ಮಾಡ್ತೀನಿ ಅಂದಿದ್ದೆ. ಬಂದರು ಅವರು ಬಂದರು. ಗಾಡಿ ಅಲ್ಲಿ ಬರ್ತಿದ್ದಾರೆ, ಕಾಣ್ತಿಲ್ಲ ಅನ್ಸುತ್ತೆ ಬಸ್ಸಲ್ಲಿ. ಬಿರಿಯಾನಿ ತರ್ತೀನಿ ನಾನೇ ಬೇಡ ಅಂದೆ ಫ್ರೆಂಡ್ಸ್, ಅಡುಗೆ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಬೇಗ ಬೇಗ ಎಲ್ಲ ಅಡುಗೆ ಅನ್ನ ಮಾಡಿದ್ದೀನಿ, ರೊಟ್ಟಿ ಏನಾದರೂ ಹಾಕಬೇಕು, ಏನಾದರೂ ಸ್ವೀಟ್ ಮಾಡೋಣ ಅಂತ ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದೆ. ಸಿಹಿ ಗೆಣಸಿದೆ, ಸ್ವೀಟ್ ಗೆಣಸಿದೆ, ಅದು ಕುದಿಸ್ತೀನಿ. ಏನು
ಏನಿಲ್ಲ,
ನಾ ಬಂದರು ಆಯ್ತಾ ಕೆಲಸ?
ಎಲ್ಲ ಗ್ರ್ಯಾಂಡ್ ಸಕ್ಸಸ್.
Grand success. ನನಗೇನು ತರ್ತ ನಾನಿದ್ದಿ?
ನೀನೇ ಬೇಡ ಅಂದಿ.
ನಾನು ಬೇಡ ಅಂದ್ರೆ ನೀನು ತರ್ತನ ತರ್ಬೇಕಿತ್ತು, ನಾನು ಕೇಳಿ ತರ್ಬೇಕಾ?
ಅಯ್ಯ, ಇವಾಗ ತಗೊಂಬಂದು ಇವಾಗ ರಾತ್ರಿ ತಿಂದು ಬೇಸರಲ್ಲ ಬಿರಿಯಾನಿ.
ಬೇಡ ಇವೆಲ್ಲ ನಾಟಕಗಳು.
ನೀ ಹುಚ್ಚಿದ
ಕೇಳಿ ಕೇಳಿ ಮಸಾಲೆ ಐತಲ್ಲ RCB fans. ನನಗೂ RCB fans, ಅವ್ರಿಗೆ ರೇಗಿಸ್ತೀನಿ.
ಕೇಳಿ ಕೇಳಿ ತಿನ್ಲಾರ್ದ ನಾನು ತಿನ್ನಂಗಿಲ್ಲ.
ನೀನು ತರ್ತನ ತರ್ಬೇಕಪ್ಪ. ನೀನೇನಂತ ಮಾತು ಕೊಟ್ಟಿದ್ದಿ, ಮಾತಿನ ಪ್ರಕಾರ ನಡ್ಕೋಬೇಕು.
ನಾನು ಮಾತು ಕೊಟ್ಟಿನಿ ಬಿಡು. ಅಲ್ಲ, ನೀನು ತಿನ್ನಂಗಿಲ್ಲ ಅಂದ್ರೆ ನಾನೇನು ಮಾಡಕ್ ಮತ್ತೆ?
ನೀ ತಿನ್ನಂಗಿಲ್ಲ ಅಂದ್ರೆ ನೀನು ಹೇಳಿ, ನಾನು ನಿನ್ಗೆ ಹೇಳಿದ್ನೆ ತರ್ತನ, ನೀನು ತಂದಿನಿ, ತಿನ್ನೋದು ಬಿಡೋದು ನಿನಗೆ ಬಿಟ್ಟಿದ್ದಂತ ಹೇಳ್ಬೇಕು ನೀನು ಬಂದು.
ತಂದು ವೇಸ್ಟ್ ಮಾಡು. ಆಯ್ತು ಬಿಡಿ, ಇವಾಗ ತಗೊಂಬರ್ತೀನಿ ಸಾಯಂಕಾಲ.
ಅದೆಲ್ಲ ನೀನು ಮಾಡಕ್ಕೆ ಹೋಗ್ಬೇಡ, ಅದೆಲ್ಲ ಮಾಡಕ್ಕೆ ಹೋಗ್ಬೇಡ.
ನೀನು ಊಟ ಊಟ ಮಾಡೋ ಹೊತ್ನಾಗ ಇರ್ತದೆ ಬಿರಿಯಾನಿ, ಆಯ್ತಾ?
ಊಟ ಮಾಡೋ ಹೊತ್ನಾಗ ಬೇಕಾ ಇಲ್ಲಿ ನೀನೇ ತಿನ್ಕ ಯಾವಾಗ ಬೇಕು.
ಯಾರಿಗೆ?
ತರ್ತನ ತರ್ಬೇಕು, ಅದು ಬಿಟ್ಟು ಬಂದು ಬರ್ತಾನ ಹಿಂಗೆ.
ಊಟ ಮಾಡೋದು ಯಾವ ಹುಚ್ಚಿದೆ? ಫೋನ್ ಮಾಡಿ ಅಲ್ಲಿ ಬಿರಿಯಾನಿ ಅಂಗಡಿ ತಗೋಗಿ.
ಫೋನ್ ಮಾಡಿದ್ರೆ ಅದು ನಾನು ಹೇಳ್ಬೇಕ ನೀನು ತಗೊಂಬಾ ಬಿಡು ಅಂತೇಳಿ.
ಇಲ್ಲ. ಹಾ, ಮತ್ತೆ ತಿನ್ಲಾರ್ದ ನಾನು ತಿನ್ನಂಗಿಲ್ಲಮ್ಮ. ನನಗೆ ಅದಕ್ಕೆ ನಾನು ಅಲ್ಲಿ ತಿಂದಿನಿ ಮಧ್ಯಾಹ್ನ, ಅದಕ್ಕೆ ಕೇಳಿದೆ.
ಓ ಓ ಓ ನೋಡಿ ಹಿಂಗಿರುತ್ತೆ. ಇವಾಗ ತಾಂಬ ಹಿಂಗೆ ಹೇಳಿದ್ಮೇಲೆ ಗೆದ್ದಿದೆ ಅಂದ್ರೆ ತರ್ಬೇಕು. ಏ ನಾನು ಮಾತು ಕೊಟ್ಟಿನಲ್ಲಿ ಒಯ್ಬೇಕಂತ ಹೇಳ್ಬೇಕು. ಇದು ಫೋನ್ ಮಾಡಿ ತಾಂಬರ್ಲ ತಿಂತೀಯ ಅಂದ್ರೆ ನಾನು ನನಗೆ ಬೇಡ ಬಿಡು ಅಂದೆ.
ಏ ಮಾ ಏ, ತಿನ್.
ಅದನ್ನ ಇವ್ರದ್ದು ಗೊತ್ತ ತಗ ನಿಂದು, ಗೊತ್ತ ತಗ.
ಏ, ದೊಡ್ಡ ಬಿಡ ನಿಂದು ಉಗುಳು. ತಾಮಂದು ವೇಸ್ಟ್ ಮಾಡ್ಬೇಕ ನೀ ಇಲ್ಲಿ ರೊಕ್ಕಕ್ಕೆ?
ಎಷ್ಟು ಅದಕ್ಕೆ ಅದಿತ್ತು ಇರ್ತಿತ್ತು.
ಏನ್ ಇರ್ತಿತ್ತು? ನೀನ್ ತಿನ್ನಂಗಿಲ್ಲ ಅಂದ್ರೆ ಮತ್ತೇನು ಕೇಳಿದ್ನ ಇಲ್ಲ ಫೋನ್ ಮಾಡಿ ನೀನು?
ಕೇಳಿ ಅಂದ್ರೆ ನಾನು ಹೇಳ್ಬೇಕು ಏನು ತಿನ್ ತಾಂಬ ಈಗ ಮಾತು
ತಿಂದ ಅಲ್ಲ, ನೀನು ಕೇಳಿದ ಅದಕ್ಕೆ ನಾ ಕೇಳಿದ್ದೆ, ಬಿರಿಯಾನಿ ತರ್ಲಾ ಬೇಡ ಅಂತ.
ಇಲ್ಲ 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 ಇಲ್ಲ, ಕೇಳಿ ಕೇಳಿ ತರಂಗಿಲ್ಲ.
ಆಯ್ತು ಬಿಡು, ಹೋಗ್ಲಿ ಆತ, ಸುಮ್ಮನೆ ಆಯ್ತಾ? ತಲೆ ತಿನ್ನಕ್ ಹೋಗ್ಬೇಡ. ಇಲ್ಲ ಇಲ್ಲ, 108 ಏನು ಗೊತ್ತಿಲ್ಲ.
ಇನ್ನು ಗೈಸ್ ನೋಡಿದ್ರಲ್ವಾ, ಬಿರಿಯಾನಿಯಿಂದ ಜಗಳ ಸ್ಟಾರ್ಟ್ ಆಗಿತ್ತು. ಇನ್ನು ಅವ್ರು ಫೋನ್ ಮಾಡಿದರು, ಬಿರಿಯಾನಿ ತರ್ತಿದ್ದೀನಿ ತಗೊಂಬರ್ಲ, ಇನ್ನು ಅಲ್ಲಿ ನೈಟ್ ತಿಂತೀಯಾ, ಅಲ್ಲಿ ನೈಟ್ ತಗೊಂಡು ಬರಲ್ಲ, ಇನ್ನು ಇವಾಗ ತಗೊಂಬರ್ಲ ಅಂತ. 4 ಗಂಟೆಗೆ ಬರ್ತಿದ್ದೆ. ನಾನೆಲ್ಲ ಊಟ ಮಾಡಿದ್ದೀನಿ, ಅಡುಗೆನೂ ಮಾಡಿದ್ದೀನಿ, ಬೇಡ ಹಾಗೆ ಬಾ ಅಂತ ಹೇಳಿದ್ದೆ. ಆದ್ರೂ ಸುಮ್ಮನೆ ಜಗಳ ತಕ್ಕೊಂಡಿದ್ದೆ. ನನಗೇನೋ ಇಷ್ಟ ಫ್ರೆಂಡ್, ನನ್ನ ಗಂಡನ ಹತ್ರ ಜಗಳ ಆಡ್ತಿರ್ಬೇಕು. ನನ್ನ ಗಂಡನ ಹತ್ರ ಅಂತಲ್ಲ, ನನಗೇನೋ ನನ್ನ ತಮ್ಮ ನನ್ನ ತಂಗಿ ಅವ್ರ ಹತ್ರನೂ ಸುಮ್ಮನೆ ಏನು ಕೆಣಕಿ ಕೆಣಕಿ ಜಗಳ ಆಡ್ತೀನಿ. ಏನೋ ನನಗೆ ಜಗಳ ಆಡ್ಬೇಕಂದ್ರೆ ಅದು ಫುಲ್ ಸೀರಿಯಸ್ ಅಲ್ಲ, ಸುಮ್ಮನೆ ಕಾಮಿಡಿ ಕಾಮಿಡಿ ಜಗಳ ಆಡೋರು ರೇಗಿಸ್ಬೇಕಂದ್ರೆ ತುಂಬಾ ಇಷ್ಟ ನನ್ನ ಎಲ್ಲ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಎಲ್ಲರಿಗೆ ರೇಗಿಸ್ತಿರ್ತೀನಿ ನಾನು. ನನಗೆ ರೇಗ್ಸೋದಂದ್ರೆ ನನ್ನ ಮಗ ಅಂತಿರ್ತಾನೆ, ನಿನ್ನ ಮಗನೇ ಸಾಟಿ ಅಂತ ಹೇಳ್ತಿರ್ತಾರೆ ನಮ್ಮ ಮನೆಯವರು, ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮಮ್ಮ ಎಲ್ಲರೂ. ನಿನ್ನೆಲ್ಲರನ್ನ ರೇಗಿಸ್ತೀನಿ, ನಿನಗೆ ರೇಗ್ಸೋದು ನಿನ್ನ ಮಗನೇ ಅಂತೇಳಿ ನಗು ಬರ್ತಿತ್ತು ಅಷ್ಟೇ. ಇನ್ನು ನಾನೇ ಬೇಡ ಅಂದಿದ್ದೆ, ಬಿರಿಯಾನಿ ಅಡುಗೆ ಮಾಡಿದ್ನಲ್ವ ಅದಕ್ಕೆ ಬೇಡ ಅಂದಿದ್ದೆ. ಸುಮ್ಮನೆ ಏನಕ್ಕೆ ವೇಸ್ಟ್ ಆಗುತ್ತೆ, ಎದಕ್ಕೆ ವೇಸ್ಟ್ ಮಾಡೋದು ಅಂತೇಳಿ. ಇನ್ನು ಗೈಸ ಇದು ಬಂದು ನೈಟು ಅವಾಗಲೇ ತೋರಿಸಿದ್ನಲ್ವ, ಅದು ಗೆಣಸು ತಗೊಂಬಂದಿದ್ದೆ. ಗೆಣಸಿಂದ ಏನೋ ಸ್ವೀಟ್ ಮಾಡೋಣ ಅಂತೇಳಿ. ಹಾಗಾಗಿ ಏನು ಸ್ವೀಟ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನೀರು ಬಂದಿದ್ದು. ನೀರು ಬಂದರೆ ಮಾತ್ರ ಇನ್ನೂ ಹೇಳಂಗಿಲ್ಲ ಕೇಳಂಗಿಲ್ಲ. ಇನ್ನು ನೀರೆಲ್ಲ ಇಟ್ಕೊಂಬಂದು ಎಲ್ಲ ಬಟ್ಟೆ ಎಲ್ಲ ಒಗೆದೆ ನನ್ನ ಹಸ್ಬೆಂಡಿಗೆಲ್ಲ ತೊಳ್ಕೊಟ್ರೆ ಅವ್ರನ್ನ ನೀರು ಹಿಡಿದ್ರು. ಇನ್ನು ನಾನು ಜಸ್ಟು ಎಲ್ಲ ತರಕಾರಿ ಹಾಕಿ ಒಂದು ಸ್ವಲ್ಪ ಅವರು ಒಂದು ಸ್ವಲ್ಪ ಸಾಂಬಾರು ಮಾಡ್ದಂಗೆ ಮಾಡು, ಗಟ್ಟಿ ಮಾಡು, ಎಲ್ಲ ತರಕಾರಿ ಹಾಕಿ ಅಂದಿದ್ರು. ಇನ್ನು ಸೌತೆಕಾಯಿ ಒಂದು ಇದ್ದಿಲ್ಲ, ಕ್ಯಾರೆಟು ಮತ್ತು ಹೂಕೋಸು, ಆಲೂಗಡ್ಡೆ ಹಾಕಿದ್ದೀನಿ ಒಂದು ಸ್ವಲ್ಪ ನೈಟ್ಗೆ ಆಗೋಷ್ಟು. ಇನ್ನು ಸ್ವಲ್ಪ ಉಳಿದಿತ್ತು ಆದ್ರೂ ಹಾಗಾಗಿ ಒಂದು ಸ್ವಲ್ಪ ಬೇಳೆ, ಇನ್ನು ಬೇಳೆ ಇನ್ನೂ ಬೆಳೆದಿರ್ತಾರಲ್ಲ ಫ್ರೆಂಡ್ಸ್, ಅದೇ ಒನ್ ಟೈಮ್ ತೋರಿಸಿದ್ನಲ್ವ, ನಮ್ಮ ಮನೆ ಹತ್ರ ಇರೋರು ಹೊಲ್ದಾಗ ಬೆಳೆದಿದ್ರು, ಕೊಟ್ಟಿದ್ರು ನನಗೆ ಒಂದು ಸೇರಷ್ಟು. ಅವು ತೊಗರಿ ಇನ್ನೂ ಬಿಡಿ ಬಿಡಿ ಆಗಿರಲ್ಲ, ಅವು ಒಂದು ಸ್ವಲ್ಪ ಹಾಕಿ, ಇನ್ನು ಬೇಳೆ ತೊಗರಿ ಬೇಳೆ ಅವು ಒಂದು ಒಂದು ಗ್ಲಾಸ್ ಹಾಕಿ, ಇನ್ನು ವಿಸಿಲು ಉಪ್ಪು ಖಾರ ಸಾಂಬಾರು ಪುಡಿ ಇದಕ್ಕೇನು ಮಸಾಲೆ ಏನು ಹಾಕ್ಕೊಂಡಿಲ್ಲ, ಇದಷ್ಟು ಹಾಕಿ ವಿಸಿಲ್ ಕುಗ್ಸ್ಕೊಂಬಿಟ್ರೆ ಆಯಿತು. ಸಖತ್ತಾಗಿ ಬಂದಿತ್ತು ಸಾಂಬಾರು ಮಾತ್ರ. ಯಾರಾದರೂ ಸ್ವಲ್ಪ ತೆಳು ಸಾಂಬಾರು ಇಷ್ಟ ಆಗಲ್ಲ ಅಂದರೆ ಈ ಥರ ಎಲ್ಲ ತರಕಾರಿ ಹಾಕಿ ಒಂದು ಸ್ವಲ್ಪ ಮಂದ ರೊಟ್ಟಿಯಾಗೂ ಚೆನ್ನಾಗಿರುತ್ತೆ, ರೊಟ್ಟಿ ಮುದ್ದೆಗೆ. ನಾನೇ ಇನ್ನೂ ಟ್ರೈ ಮಾಡಿಲ್ಲ, ಮಾಡಬೇಕು ಇವಾಗ. ನನ್ನ ಹಸ್ಬೆಂಡ್ ಅಂದರು ರೊಟ್ಟಿಯಾಗ ಇದು ಮುದ್ದೆಗಿನ್ನ ಸಖತ್ತಾಗಿರುತ್ತೆ, ಯಾವಾಗಾದ್ರೂ ಮುದ್ದೆ ಮಾಡಿದರೆ ಈ ಥರ ಮಾಡು ಅಂತ. ಯಾವಾಗಾದ್ರೂ ನೆಕ್ಸ್ಟ್ ಟೈಮ್ ಮಾಡಿದರೆ ಮುದ್ದೆ ಮಾಡಿದರೆ ಆ ಥರ ಮಾಡ್ತೀನಿ. ಇನ್ನು ವಿಸಿಲ್ ಮುಚ್ಚಿಬಿಟ್ರೆ ಆಯಿತು. ಇನ್ನು ಗೈಸ್ ನಮ್ಮ ಪ್ಲ್ಯಾನ್ ಏನಿತ್ತು ಅಂದರೆ, ಇನ್ನು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು, ಇವಾಗ ಎಡಿಟ್ ಮಾಡ್ತಿದ್ದೀನಲ್ವ ಯಾವ ಥರ ಆಗಿದೆ ಸಿಚುವೇಶನ್ ಅಂತೇಳಿ. ಇನ್ನು RCB match ಮುಗಿದು ನೆಕ್ಸ್ಟ್ ಡೇ ಬೆಂಗಳೂರಿಗೆ ಬರೋದಿತ್ತಲ್ವ RCB team ಅವರೆಲ್ಲ.
ಅದು ಬರೋದಿತ್ತು, ಪ್ರೋಗ್ರಾಮ್ ಇದೆ ಅಂತಂದು ಹೇಳ್ತಿದ್ರಲ್ವ, ನಾನಾಗಿ ನೋಡ್ಬೇಕು ನೋಡ್ಬೇಕಂತಂದು ಹೇಳಿ ನೀರೆಲ್ಲ ಹಿಡಿದು, ಅನ್ನ ಇತ್ತು ಫ್ರೆಂಡ್, ಮಧ್ಯಾಹ್ನ ಮಾಡಿದ್ದೆ ನಾನು, ಹಾಗಾಗಿ ಅನ್ನ ಇತ್ತು, ಸಾಂಬಾರನ್ನೇ ಮಾಡೋದಲ್ಲ ಅಂದೆ. ನೀರು ಬಂದಿದ್ದಕ್ಕೋಸ್ಕರ ಬೇಗ ಬೇಗ ಅಡುಗೆ ಮಾಡ್ಕೊಳೋಣ ಅಂತ ನಾನು ಇದು ಬಟ್ಟೆ ಒಗೆದ್ಕೊಂಬಂದ್ಬಿಡೋಣ ಅಂತಂದೇಳಿ ತಲೆನೋವುದಕ್ಕೆ ಬಟ್ಟೆ ಏನು ಒಗ್ದಿದ್ದಿಲ್ಲ, ಬಟ್ಟೆ ಒಗ್ದಿಲ್ಲ, ಮುಸುರ್ತಿ ಏನು ಕೆಲಸ ಮಾಡಿದ್ದಿಲ್ಲ, ನಾನು ಮಲಗಿದ್ದೆ ಅಷ್ಟೇ. ಇನ್ನು ನೀರು ಬಂದಿದ್ದಕ್ಕೆ ಇನ್ನು ಪ್ರೋಗ್ರಾಮ್ ಕೂಡ ಇದೆ ಅಂತೇಳಿ ಎಲ್ಲ ಕೆಲಸ ಮಾಡ್ಕೊಂಬಿಡೋಣ ಅಂತ ಎಲ್ಲ ಕೆಲಸ ಮಾಡ್ಕೊಂಡು ಇನ್ನೇನು ಇನ್ನು ಸ್ವಲ್ಪ ಮುಸುರು ಒಂದಿದ್ದು. ಅವಾಗ ನನ್ನ ಹಸ್ಬೆಂಡ್ ಕಡೆಯಿಂದ ನ್ಯೂಸ್ ಬಂತು, ಏನು ಪ್ರೋಗ್ರಾಮ್ ಇಲ್ಲಮ್ಮ ಕ್ಯಾನ್ಸಲ್ ಎಲ್ಲ ಅಂತ. ನಾನು ನೋಡಿದ್ದಿಲ್ಲ, ಏನಕ್ಕೆ ಏನಾಯಿತು ಅಂತ. ಹಿಂಗೆ ಹಿಂಗೆ ಕಾಲು ತುಳಿತು ಅಲ್ಲಿಂದ 12 ಮಂದಿ ಸಾವನ್ನಪ್ಪಾರ ಅಂತ. ನಾನೇನು ಅವರು ಬೇಗ ಬೇಗ ಮುಸತಿಗೆ ಬರ್ತೀನಿ, ಇವ್ರಿಗೆ ನೀರು ಹಿಡಿ ಅಂತ ಹೇಳ್ತೀನಿ ಅಂತಂದೇಳಿ ಅವ್ರು ಹಂಗೆ ಹೇಳ್ತಿದ್ದಾರೆ ಅಂತ. ಏ ಇಲ್ಲ ನಿಜ ಪ್ರಾಮಿಸ್ ಅಂತ ಅವರು, ನಾನು ಹೊರಗಡೆ ಕುಂತೀನಿ, ಅಲ್ಲಿ ಮಟ್ಟ ಸ್ಪೀಕರ್ ಇಟ್ರೆ ನಾನು ಆವಾಗ ಕೇಳಿಸ್ಕೊಂಡೆ. ಆದ್ರೂ ಬಂದು ಎದ್ದು ನೋಡಲಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಬದುಕು ಮಾಡೋದು ಮೇನಾಗಿತ್ತು ನನಗೆ. ಕೆಲಸ ಮುಗಿಸ್ಕೊಂಡು ಬಂದು ಆಮೇಲೆ ಒಂದು ಸ್ವಲ್ಪ 6 ಗಂಟೆನ 5:30 ಆಗಿತ್ತು ಫ್ರೆಂಡ್ಸ್. ಅವಾಗ ನ್ಯೂಸ್ ಗೊತ್ತಾಯಿತು, ಅಯ್ಯೋ ಇದೇನು ಹಿಂಗಾಗ್ಬಿಟ್ಟಿದೆ ಅಲ್ಲ ಅಂತಂದೇಳಿ ಒಂದು ಸ್ವಲ್ಪ ಬೇಜಾರಾಯಿತು. ಇವಾಗ ಯಾರ ಮೇಲೆ ಅಪವಾದ ಆಗೋಕ್ಕಾಗಲ್ಲ, ಯಾಕಂದರೆ ಒಂದು ಕಡೆ ಸರ್ಕಾರದ ತಪ್ಪೂ ಇದೆ ಫ್ರೆಂಡ್ಸ್. ಯಾಕಂದರೆ ಎಲ್ಲವುದೂ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿಬಿಟ್ರು ಎಲ್ಲವುದೂ, ಏನು ಒಂದು ಪ್ಲ್ಯಾನ್ ಹಾಕಿ ಎಲ್ಲ ಮಾಡಿದರೆ ಈ ಥರ ಆಗ್ತಿದ್ದಿಲ್ಲ ಅಂತ ನನ್ನ ಇದು. ಇನ್ನು ಒಂದು RCB fans ಜಗ್ಗಿ ಜನನೇ ಇದ್ದಾರೆ, ಅವರೆಲ್ಲ ಇದ್ದಾರೆ ಅಂದಮೇಲೆ ಈ ಥರ ಬರ್ತಿದ್ದಾರೆ ಅಂದಮೇಲೆ ಬರೋದು ಕಾಮನ್ ಎಲ್ಲ ಫ್ಯಾನ್ಸ್ಗಳೆಲ್ಲ. ಬಟ್ಟು ಅದು ಒಂದು ಎಲ್ಲ ಪ್ಲ್ಯಾನಿಂಗ್ ಹಾಕಿ ಒಂದು 2-3 ದಿವಸ ಲೇಟಾಗಿ ಈ ಥರ ಫಂಕ್ಷನ್ ಇಟ್ಕೊಂಡಿದ್ರೆ ಈ ಥರ ಆಗ್ತಿದ್ದಿಲ್ಲ ಅಂತ ನನ್ನ ಅಭಿಪ್ರಾಯ. ಇನ್ನು ಒಂದು ಒಂದೇ ಕಡೆ ಇಟ್ಕೋಬೇಕಿತ್ತು ಫಂಕ್ಷನ್, ವಿಧಾನಸೌಧ ಬಿಟ್ಟು. ಇದೇನಿದೆ ಅಲ್ವಾ RCB cricket ಆಡ್ತಾರಲ್ವ, ಏನು ಇದೈತಿಲ್ಲ ಅಲ್ಲಿ ಒಂದೇ ಇಟ್ಕೋಬೇಕಿತ್ತು. ಅದು ಹೆಸರು ಜಲ್ದಿ ಬರ್ತಿಲ್ಲ. ಅಲ್ಲಿ ಮ್ಯಾಚ್ ಆಡ್ತಾರಲ್ವ, ಅಲ್ಲಿ ಇನ್ನೊಂದು ಕಡೆ ಫಂಕ್ಷನ್ ಇಟ್ಕೊಂಡಿದ್ರೆ ಅಲ್ಲೊಂದೇ ಇಟ್ಕೋಬೇಕಿತ್ತು, ಅಲ್ಲಿ ಇಟ್ಕೋಬಾರ್ದಿತ್ತು. ಒಂದೇ ಕಡೆ ಇಟ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಒಂದು 3-4 ದಿವಸ ಬಿಟ್ಟು ಇಟ್ಕೋಬೇಕಿತ್ತಂತ ನನ್ನ ಅಭಿಪ್ರಾಯ. ಇಟ್ಕೊಂಡಿದ್ರೆ ಈ ಥರ ಎಲ್ಲ ಆಗ್ತಿದ್ದಿಲ್ಲ ಅಂತ. ಇನ್ನು ಇದು ನನ್ನ ಅಭಿಪ್ರಾಯ ಇಷ್ಟಿತ್ತು ಫ್ರೆಂಡ್ಸ್. ಇನ್ನು ಕೆಲವ್ರ ಅಭಿಪ್ರಾಯ ಬೇರೆ ಬೇರೆಯೇ ಇರುತ್ತೆ. ಪೊಲೀಸ್ ಸೆಕ್ಯೂರಿಟಿ ಸ್ಟ್ರಿಕ್ ಇದ್ದಿಲ್ಲ, ಆ ಥರ ಏನು ಸ್ಟ್ರಿಕ್ ಇದ್ರೂ ಯಾಕಂದರೆ ಅರ್ಜೆಂಟಿಗೆ ಇಟ್ಕೊಂಡ್ರೆ ಇದೇ ಥರನೇ ಆಗೋದು. ಸ್ವಲ್ಪ 4-5 ದಿವಸ ಬಿಟ್ಟು ಇಟ್ಕೊಂಡಿದ್ರೆ ಒಂದು ಸ್ವಲ್ಪ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಈ ಥರ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅಭಿಪ್ರಾಯ. ಪಾಪ ಏನು ಮಾಡ್ತೀರಾ, ಸಣ್ಣ ಮಕ್ಕಳನ್ನೆಲ್ಲ ಅಷ್ಟು ಗಲಾಟೆ ಇರುತ್ತಲ್ವ ಅಂಥ ಜಾಗದಲ್ಲಿ ಮಕ್ಕಳನ್ನ ಕರ್ಕೊಂಡೋಗೋದು ತಪ್ಪಾಗುತ್ತೆ. ಯಾಕಂದರೆ ಫುಲ್ಲು ನನಗೆ ಒಂಥರ ಅನಿಸ್ಬಿಡ್ತು ಗೈಸ್ ನೋಡಿ, ಪಾಪ ಬೇಕಿತ್ತು. ನನಗೂ ಒಂದು ಕ್ಷಣ ಏನಾಯ್ತು ಗೊತ್ತಾ, ನಾನು ಬೆಂಗಳೂರಿಗೆ ಇದ್ದಿದ್ರೆ ಹೋಗ್ತಿದ್ದೆ ನೋಡು, ನೋಡ್ತಿದ್ದೆ ಹಂಗೆ ಅನ್ಸ್ಬಿಡ್ತು. ಆಮೇಲೆ ಇದೆಲ್ಲ ಆಗಿದ್ದು ನೋಡಿ, ಇಲ್ಲಿದ್ದು ಟಿವಿಯಾಗ ನೋಡೋದೇ ಬೆಟ್ರ್ ಬೇಸಾಯಿತು ಅಂತ ಅನ್ಸಿತ್ತು ಗೈಸ್. ಇಷ್ಟೇ. ಓಕೆ ಗೈಸ್, ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಆ ಸಿಚುವೇಶನ್ ನೋಡಿ. ಇನ್ನು ನೆಕ್ಸ್ಟ್ ಕಾಣ್ತೀನಿ, ಬಾಯ್.